Mansoor Ali Khan की, Zameer Ahmed Khan की, राहुल गांधी की, कांग्रेस की, PZ Zameer Ahmed Khan की
जय। सीतारामा जी के जय। DK Shivakumar के जय। पूरा मुसलमानों के जय।
हाथ में डालो, हाथ में फिरकाओ जी, हाथ में डालो, हाथ में डालो, ऐसा। ऐसा डालो, डालो ऐसा। अमीर भाई के ऊपर डालो जी, अमीर भाई के PA।
ಎಲೆಕ್ಷನ್ಗೆ ಭಾಳ ಉತ್ತಮ ಕ್ಯಾಂಡಿಡೇಟ್ ಸಿಕ್ಕಿದೆ. ಆ ಕ್ಯಾಂಡಿಡೇಟು 10-12 ಸ್ಕೂಲ್ ನಡೆಸ್ತಾ ಇದ್ದಾರೆ ಮತ್ತು ಭಾಳ ಉತ್ತಮ ಮನುಷ್ಯ, ಒಳ್ಳೆ ಮನುಷ್ಯ. ಈಗ ಇಲ್ಲಿ ಇರೋರು 15 ವರ್ಷದಿಂದ ಯಾವತ್ತೂ ಈ ರೋಡ್ ಯಾವುದು ಏನು ಅಂತೂ ನೋಡೋಕೆ ಬಂದಿಲ್ಲ. ಆದರೆ 15 ವರ್ಷದಿಂದ MP ಇದ್ದರು. ಅದಕ್ಕೆ ನಾವು ಎಲ್ಲರೂ ಬದಲಾವಣೆ ತರಬೇಕು.
ಸರ್, ಇದು MP ticket ಇವರು ಮನ್ಸೂರ್ ಅಲಿ ಖಾನ್ ತೊಗೊಂಡು ಬಂದಿರೋದು. ಮನ್ಸೂರ್ ಅಲಿ ಖಾನ್ಗೆ ಸೆಂಟ್ರಲಿಂದ ತೊಗೊಂಡು ಬಂದಿರೋದು ಟಿಕೆಟು. ಅದರೊಳಗೆ ಏನಂದರೆ ಅವರು ಭಾಳ ಭಾಳ ಕಾರ್ಯಕರ್ತ ಅವರು ಗೊತ್ತಾಯಿತು. ಆಮೇಲೆ ಅವ್ರ ವಿಷಯ ನೋಡಿದ್ರೆ ಭಾಳ ಒಳ್ಳೆ ಮನುಷ್ಯ ಅವರು. ಯಾವುದು ಕಾರಣಕ್ಕೆ ಅವರು ಈ ಥರ ಯಾವುದಕ್ಕೆ ಹೋಗಲಿಲ್ಲ. ಅವರು ಭಾಳ ಒಳ್ಳೆ ಮನುಷ್ಯ. ಅವ್ರಿಗೆ ಓಟ್ ಕೊಡೋಕ್ಕೆ, ಅವ್ರು ಓಟ್ ಕೇಳೋಕ್ಕೆ ಹಕ್ಕಿದೆ. ಅದು MP ಇಲ್ಲ, ಭಾಳ ನಡೆಸ್ಕೊಂಡು ಭಾಳ ಎಲ್ರಿಗೆ ಸೇರಿಕೊಂಡು ಎಲ್ರಿಗೆ ಜಮಾಯಿಸ್ಕೊಂಡು ಹೋಗೋರ್ದು ಅವ್ರ ಹತ್ರ ಶಕ್ತಿ ಇದೆ. ಅದಕ್ಕೆ ಜಮೀರಣ್ಣ ಏನು ಮಾಡಿದ್ದಾರೆ, ಅವರು ಸಿದ್ದರಾಮಯ್ಯ ಮಾಡಿದ್ದಾರೆ, DK ಸಾಹೇಬರು ಮಾಡಿದ್ದಾರೆ, ಎಲ್ಲರೂ ಸೇರಿಕೊಂಡು NA Haris ಮಾಡಿದ್ದಾರೆ, ರಿಜ್ವಾನ್ ಅರ್ಷದ್ ಮಾಡಿದ್ದಾರೆ, ಎಲ್ಲ ಸೇರಿಕೊಂಡು ಒಗ್ಗಟ್ಟಾಗ್ಬಿಟ್ಟು ಅವ್ರಿಗೆ ನಿಲ್ಲಿಸ್ಬೇಕಂದ್ರೆ ಕಷ್ಟ, ಸುಮ್ಮನೆ ಇಲ್ಲ ಇದು ಮಾತು. ಯಾಕಂದರೆ ಅಷ್ಟು ಒಳ್ಳೆ ಅವ್ರು ಇದ್ದಾರೆ ಅಂತ, ಒಳ್ಳೆ ಕ್ಯಾಂಡಿಡೇಟ್ ಅಂತ ಇವ್ರಿಗೆ ಬಂದು ಹೆಲ್ಪ್ ಮಾಡ್ತಾ ಇರೋದು.
ಒಳ್ಳೆ ಕ್ಯಾಂಡಿಡೇಟ್
ಅದಕ್ಕೋಸ್ಕರ ನಾವು ನೋಡಿದೆ ಅವ್ರಿಗೆ ಭಾಳ ಒಳ್ಳೆ ಮನುಷ್ಯ, ಭಾಳ ಅವ್ರಿಗೆ ಓಟ್ ಕೊಡೋಕ್ಕೆ, ಅವ್ರು ಓಟ್ ತೊಗೊಳಕ್ಕೆ ಹಕ್ಕಿದೆ ಅವ್ರಿಗೆ. ನಾವು ಕೊಡೋದು ನಿಜಾನೇ, ಎಲ್ಲರೂ ಕೊಡೋದು ನಿಜಾನೇ.
ಸರ್. ಎಷ್ಟು ಮತಗಳ ಅಂತರದಿಂದ ಅವರು ಈ ಸರಿ ಮನ್ಸೂರ್ ಅಲಿ ಖಾನ್ ಅವರು ತಮ್ಮ ಅಭಿಪ್ರಾಯ ಪ್ರಕಾರ ಎಷ್ಟು ಮತಗಳ ಅಂತರಗಳು ಜಯಗಳಿಸಬೇಕು?
ಅದು ನಾವು ಜಯಗಳಂದರೆ ಏನಂದರೆ 1.5-2 ಲಕ್ಷ ರೂಪಾಯಿ, 2 ಲಕ್ಷದಿಂದ ಓಟಿಂದ ಬರ್ತಾರೆ ಸರ್ ಅವರು. ಈಸಿ ಬರ್ಬೋದು ಅವರು. ಯಾಕಂದರೆ ಇವರು ಸಣ್ಣ ಪುಣ್ಣ ಕೈ ಹಾಕಲಿಲ್ಲ ಇವರು. ಜಮೀರಣ್ಣದು, NA Haris, DK Shivakumar, Siddaramaiah ಸಣ್ಣ ಪುಣ್ಣ ಲೀಡ್ರ್ ಇಲ್ಲ ಸರ್ ಅವರು. ಎರಡನೇ ಸಲ ಅವರು CM ಆಗಿರೋದು, ಗೊತ್ತಿದಲ್ಲ. ಯಾಕಂದರೆ ಅಷ್ಟು ಪ್ರೀತಿಯಿಂದ ಅಷ್ಟು ಒಳ್ಳೆಯಿಂದ ನಡ್ಸ್ಕೊಂಡು ಹೋಗ್ತಾರೆ ನೋಡಿ. ಜಾತಿ ಪಾತಿ ಏನಿಲ್ಲ. ಮತ್ತು ಸೋಮಣ್ಣ ಸಿದ್ದರಾಮಯ್ಯ ಹತ್ರನೂ ಇಲ್ಲ, ನಮ್ಮ ಜಮೀರಣ್ಣ ಹತ್ರ ಇಲ್ಲ, DK ಹತ್ರ ಇಲ್ಲ, ಯಾರ ಹತ್ರ ಇಲ್ಲ, ಯಾರ ಹತ್ರ ಇಲ್ಲ. ಅದರ್ಸ್ ಪಾರ್ಟಿ ಹತ್ರ ಭಾಳ ಇದೆ. ಅದರ್ಸ್ ಪಾರ್ಟಿಯಿಂದ ನಮಗೆ ಭಾಳ ತೊಂದರೆ ಆಗಿದೆ. ಅದು ನಾವು ಹೇಳಬಾರ್ದು. ಯಾಕೆಂದರೆ ನಮ್ದು ಏನು ಕೆಲಸ ಇದೆ, ನಮ್ಗೆ ಬೇಕಾಗಿರೋದು ಪಕ್ಷ ಕಾಂಗ್ರೆಸ್ಸು. ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಿಕೊಂಡು ನಾವು ಮುಂದೆ ಬರೋದು ನೋಡಬೇಕು. ಸೆಂಟ್ರಲಲ್ಲಿ ರಾಹುಲ್ ಗಾಂಧಿ ಬರಬೇಕು, ನಮಗೆಲ್ಲ ಆಸೆ ಇದೆ. ಅವ್ರು ಕೂತ್ಕೊಳ್ಬೇಕು ಆಸೆ. ಅವರು ಪ್ರಿಯಾಂಕಾ ಗಾಂಧಿ ಇದೆ, ಸೋನಿಯಾ ಗಾಂಧಿ ಇದೆ, ಒಳ್ಳೆ ಅವರು ಲೀಡರ್ಸ್ ಅವರು.
ಅವ್ರಿಗೆ ಭಾಳ ಹಿಂದೆ ತಳ್ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ಜನನೇ ಆ ಥರ, ನಮ್ಮ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಈ ಥರ ಮಾಡಿರೋದು. ಯಾವುದು ಸಣ್ಣ ಪಣ್ಣ ತಪ್ಪಾಗತ್ತೆ, ಯಾರ ಕಡೆನೂ ತಪ್ಪಾಗಲ್ಲ, ಎಲ್ಲ ಕಡೆನೂ ತಪ್ಪಾಗತ್ತೆ. ನಾವು ಕ್ಷಮ ಮಾಡೋದು ನಮ್ಮ ಕರ್ತವ್ಯ. ಅದು ಇದು ಇವ್ರಿಗೇನೆ ಏನಿದ್ರೆ ಎಲ್ಲ ಕ್ಷಮ ಗಿಮ ಎಲ್ಲ ಮಾಡಿ ಮೈ ಎಲ್ಲ ಮನ್ಸೆಲ್ಲ ಕ್ಲಿಯರ್ ಮಾಡಿ ಹೋಗ್ಬಿಟ್ಟು ದಯವಿಟ್ಟಾಗಿ ಶುಕ್ರವಾರ ಬೆಳಗ್ಗೆ ಹೋಗ್ಬಿಟ್ಟು ದೇವ್ರಂತ ಓಟ್ ಹಾಕಬೇಕು. ನಮ್ಮದು ಮನ್ಸೂರ್ ಅಲಿ ಖಾನ್ಗೆ. ಅವ್ರು ಬರ್ತಾರೆ, ಖಂಡಿತ ಬರ್ತಾರೆ. 1.5 ಲಕ್ಷ 2 ಲಕ್ಷದಿಂದ ಬರ್ತಾರೆ.